ಆ ಕಾರ್ಯಕ್ರಮನೂ ಹಾಗೇ ಇದೆ. ಎಂತೆಂಥವ್ರನ್ನ ತಗೊಂಡೋಗಿ ಆ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಸೇರಿಸಿ, ಬ್ರಹ್ಮಾಂಡ ಗುರೂಜಿ, ನಾನು ಇಡೀ ಬ್ರಹ್ಮಾಂಡ ಗುರೂಜಿ ಅಂತ ಹೇಳ್ಕೊಂಡಿರುವಂತಹ ನರೇಂದ್ರ ಶರ್ಮನ್ನ ತಗೊಂಡೋಗಿ ಹಾಕ್ತಾರೆ. ಆ ಕಾಳಿ ಸ್ವಾಮಿಯನ್ನು ತಗೊಂಡೋಗಿ ಹಾಕ್ತಾರೆ. ಅವನ್ಯಾರೋ ಆರ್ಯವರ್ಧನ್ ಅಂತೆ, ಆ ಮನುಷ್ಯನ ತಗೊಂಡೋಗಿ ಹಾಕ್ತಾರೆ. ಇಂಥವ್ರ ಡ್ರೋನ್ ಪ್ರತಾಪ್, ಇಂಥವ್ರನ್ನೆಲ್ಲ ಸುಳ್ಳು ಹೇಳಿ ಮೋಸ ಮಾಡಿ ಜನರಿಗೆ ದಾರಿ ತಪ್ಪಿಸುವಂಥವ್ರನ್ನ ಬಿಗ್ ಬಾಸ್ಗೆ ಎಂಟ್ರಿ ಕೊಡಿಸ್ತಾರೆ. ಅಲ್ಲಿ ಎಂಟ್ರಿ ಕೊಡಿಸಿ ಅವರನ್ನ ಫೇಮಸ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆ ಬಿ ಟಿ ವಿನವರು ಒಂದು ಪೋಸ್ಟ್ ಹಾಕಿದ್ದಾರೆ, ಅಜಿತ್ ಹನುಮಕ್ಕನವರು ಬಿಗ್ ಬಾಸ್ನ ಸ್ಪರ್ಧಿ, ಬಿ ಟಿ ವಿ ಲೋಗೋ ಹಾಕಿ ಹಾಕಿದ್ದಾರೆ. ಒಂದಷ್ಟು ಜನರದ್ದು ದಿವಸ ಆಗ್ತಾ ಇದ್ದಾರೆ. ಬಿ ಟಿ ವಿನವರು ಅವ್ರು ನಿಜಕ್ಕೂ ಪತ್ರಕರ್ತರಲ್ಲ, ಅವರು ಅವರು ಪತ್ರಕರ್ತರಾಗಕ್ಕೆ ಸಾಧ್ಯವೇ ಇಲ್ಲ. ಅವರು ಹೇಳ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿ ನಾವೇ ನಂಬರ್ ಒನ್ ಅಂದ್ರೆ ಜನರಿಗೆ ಸುಳ್ಳನ್ನು ಹೇಳಿ ಮೋಸ ಮೋಸದ ದಾರಿಯನ್ನು ತೋರಿಸಿ ಮೋಸ ಮಾಡ್ತಾ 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 ಜನರ ರೊಚ್ಚಿಗೆ ಬಿಸಿ ನಾವು ಟ್ರೆಂಡಿಂಗಲ್ಲಿರಬೇಕು ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ದರ್ಶನ್ ಅಭಿಮಾನಿಗಳನ್ನು ಉಚ್ಚೆಬ್ಬಿಸಿ ಅವರನ್ನು ದ್ವೇಷದ ಮನೋಭಾವವನ್ನು ಹೆಚ್ಚಿಸಿ ಅವರಿಗೆ ದ್ವೇಷ ಬರೋ ಥರ ಮಾಡಿ ಅದನ್ನು ಟ್ರೆಂಡಿಂಗ್ ಮಾಡ್ಕೊಳ್ಳೋದು ಇವ್ರದ್ದು ಟಿ ಆರ್ ಪಿ ಮತ್ತು ಕಮರ್ಷಿಯಲ್ಗಳನ್ನು ಹೆಚ್ಚಿಸಿಕೊಳ್ಳುವಂತಹ ಒಂದು ತಂತ್ರ. ಅಜಿತ್ ಹನುಮಕ್ಕನವರ ಫೋಟೋ ಹಾಕಿ ಇವರು ಬಿಗ್ ಬಾಸ್ನ ಸ್ಪರ್ಧಿ ಅಂತೇಳಿ ಹಾಕಿ ಪ್ರ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟರು. ಅದನ್ನ ಆಶ್ಚರ್ಯ ಅಂತಂದ್ರೆ ಸುವರ್ಣ ವಾಹಿನಿಯ ಮುಖ್ಯಸ್ಥರು ಪ್ರಧಾನ ಸಂಪಾದಕರು ಆಗಿರುವಂಥ ಅಜಿತ್ ಹನುಮಕ್ಕನವರು ತಮ್ಮ ಪೇಜಲ್ಲಿ ಹಾಕ್ಕೊಳ್ತಾರೆ, ಆ ಫೋಟೋ ಹಾಕಿ ಹಾಕ್ತಾರೆ, ನಾನು ಬಿಗ್ ಬಾಸ್ನ ಸ್ಪರ್ಧಿ ಅಂತೇಳಿ ಇದು ಸತ್ಯವೋ ಸುಳ್ಳ ಹೇಳ್ಬೇಕು ಅಂತೇಳಿ ಹೇಳ್ತಾರೆ. ಒಂದಷ್ಟು ಜನ ಕಮೆಂಟು ಮಾಡಿದ್ದಾರೆ. ಒಂದು ಚಾನೆಲ್ನ ಮುಖ್ಯಸ್ಥರ ಫೋಟೋ ಹಾಕಿ ಮತ್ತೊಂದು ಚಾನೆಲ್ನವರು ಇವರು ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ ಅಂತೇಳಿ ಹಾಕಿದಾಗ ಒಂದು ಜವಾಬ್ದಾರಿಯುತವಾದಂತಹ ಚಾನೆಲ್ನ ಮುಖ್ಯಸ್ಥರು ಇಲ್ಲ, ನಮಗೆ ಆಫರ್ ಬಂದಿದೆ, ನಾನು ಹೋಗ್ತಾ ಇದ್ದೀನಿ, ನನಗೆ ಆಫರ್ ಬಂದಿದೆ ಇದು ಅಂತೇಳಿ ಒಂದು ಪ್ರತಿಕ್ರಿಯೆ ಕೊಡಬೇಕು. ಇಲ್ಲ ಅಂದ್ರೆ ಬಿ ಟಿ ವಿನವರು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಛೀಮಾರಿ ಹಾಕ್ಬೇಕು. ಈ ಬಿಗ್ ಬಾಸ್ ಪ್ರಕ್ರಿಯೆಗಳನ್ನ ನಾವು ಕೇಳಿರೋ ಪ್ರಕಾರ ಅದಕ್ಕೆ ತನ್ನದೇ ಆದಂಥ ಒಂದು ರೂಲ್ಸ್ ಮಾಡ್ಕೊಂಡಿದ್ದಾರೆ. ಜನರನ್ನ ಮೂರ್ಖರನ್ನಾಗಿ ಮಾಡುವಂತಹ ಕಾರ್ಯಕ್ರಮ ಹೇಗಿರುತ್ತೆ ಅಂದ್ರೆ, ಈ ಯಾರ್ಯಾರು ಕಾಂಟ್ರವರ್ಸಿಯಲ್ಲಿ ಇರ್ತಾರೋ ಅವ್ರನ್ನೆಲ್ಲ ಕರ್ಕೊಂಡು ಬಂದಲ್ಲ ಹಾಕುವಂಥದ್ದು, ಅವ್ರ ಹತ್ರ ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ತೊಂಬತ್ತು ದಿವಸ ನೀವು ಅಲ್ಲಿ ಇರಬೇಕಾಗುತ್ತೆ, ನಾವ್ ಹೇಳ್ದಂಗೆ ನಡ್ಕೊಳ್ಬೇಕಾಗುತ್ತೆ, ನಾವ್ ಹೇಳ್ದಂಗೆ ಆಕ್ಟಿಂಗ್ ಮಾಡ್ಬೇಕಾಗುತ್ತೆ, ನಾವು ಕೊಡುವಂಥ ಸ್ಕ್ರಿಪ್ಟನ್ನು ನೀವು ಬಳಸ್ಬೇಕಾಗುತ್ತೆ, ನಾವ್ ಹೇಳೋ ರೀತಿನೇ ನೀವು ನಡ್ಕೊಳ್ಬೇಕಾಗುತ್ತೆ, ನೀವು ಮಾತಾಡೋ ವಿಚಾರ ನಿಮಗೆ ಅರ್ನಿಂಗ್ಸ್ ಬರುತ್ತೆ, ನಿಮ್ಗೆ ಇಷ್ಟು ಕೋಟಿ ಕೊಡ್ತೀವಿ, ಇಷ್ಟು ಲಕ್ಷ ಕೊಡ್ತೀವಿ, ದಿನಕ್ಕಿಷ್ಟು ಅಂತೇಳಿ ಎಲ್ಲವೂ ಅಗ್ರಿಮೆಂಟ್ ಆಗಿರುತ್ತೆ. ನಾವು ಗಮನಿಸಿರೋ ಪ್ರಕಾರ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು, ಇದರಿಂದ ಯಾವುದೇ ಪ್ರಯೋಜನ ಇಲ್ಲ. ಆ ಡ್ರೋನ್ ಪ್ರತಾಪ್ ಅನ್ನೋನನ್ನು ಕರ್ಕೊಂಡೋಗಿ ಅವನು ಎಷ್ಟು ಸುಳ್ಳು ಹೇಳಿ ಇಡೀ ದೇಶವನ್ನ ಮೋಸ ಮಾಡ್ದಂಥವ್ರನ್ನ ಕರ್ಕೊಂಡೋಗಿ ಇದು ಮಾಡ್ತೀರಿ. ಈ ಕಳ್ಳ ಜ್ಯೋತಿಷಿಗಳನ್ನ ಕರ್ಕೊಂಡೋಗಿ ಅಲ್ಲಿ ಟ್ರೆಂಡಿಂಗ್ ಮಾಡ್ತೀರಿ.
ಇದು ಬಿಗ್ ಬಾಸ್ನಿಂದ ಯಾರಿಗೂ ಏನು ಪ್ರಯೋಜನ ಆಗದೇ ಇರುವಂಥದ್ದು. ಒಬ್ಬ ಪತ್ರಕರ್ತ ಅಂತಂದ್ರೆ, ಒಂದು ಮಾಧ್ಯಮ ಅಂತಂದ್ರೆ ಜನರ ಧ್ವನಿಯಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜನರ ಧ್ವನಿಯಾಗಿ ಕೆಲಸ ಮಾಡುವಂಥದ್ದು. ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ, ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಅವ್ರು ಬಿಗ್ ಬಾಸ್ ಹೋಗ್ಬಾರ್ದು ಅಂತ ನಾವು ಹೇಳ್ತಾ ಇಲ್ಲ, ಅದು ಅವ್ರವ್ರ ವೈಯಕ್ತಿಕ ವಿಚಾರ. ಆದರೆ ಈ ರೀತಿಯಾಗಿ ಒಂದು ಚಾನೆಲ್ನವರು ಮತ್ತೊಂದು ಚಾನೆಲ್ನವ್ರದ್ದು ಹಾಕಿ ಇವರು ಹೋಗ್ತಾರೆ ಅಂತಾರೆ. ಒಂದು ವೇಳೆ ಅದು ಸುಳ್ಳಾಗಿದ್ರೆ ಬಿ ಟಿ ಅವ್ರಿಗೆ ಏನು ಮಾಡಬೇಕು? ಇವೆಲ್ಲ ವಿಚಾರಗಳು ಬರ್ತಾವಲ್ಲ. ಇದು ನಮ್ಮ ಕನ್ನಡದ ಚಾನೆಲ್ಗಳ ಇವತ್ತಿನ ಅಧೋಗತಿಗೆ ಹೋಗ್ತಾ ಇರೋದಕ್ಕೆ ಅವ್ರಿಗೆ ಕಮರ್ಷಿಯಲ್ ಬೇಕು ಅಷ್ಟೇ, ಅವರಿಗೆ ಟಿ ಆರ್ ಪಿ ಬೇಕಷ್ಟೇ, ಅದು ಬಿಟ್ಟು ಬೇರೆ ಏನು ಬೇಕಾಗಿಲ್ಲ ಅವ್ರಿಗೆ, ಏನು ಬೇಕಾಗಿಲ್ಲ. ನಾವು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಪ್ರಶ್ನೆ ಮಾಡಬೇಕಾಗಿರುವಂಥವ್ರು ಓಲೈಕೆಗೆ ನಿಂತ್ಕೊಂಡ್ರು. ನಮ್ಮ ಕನ್ನಡದ ಎಲ್ಲ ಚಾನೆಲ್ಗಳು ಪ್ರಶ್ನಿಸಬೇಕಾದಂಥ ಸ್ಥಾನದಲ್ಲಿ ಕೂತಿರುವಂಥವ್ರು ಈ ರಾಜಕೀಯ ಪಕ್ಷಗಳ ಓಲೈಕೆಗೆ ನಿಂತ್ಕೊಂಡ್ರು. ಪ್ರಶ್ನೆ ಮಾಡಬೇಕಾಗಿರುವಂಥ ವಿಚಾರಗಳನ್ನ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಜನರ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ. ಈ ದೇಶದ ಸಾಲ, ವಿದೇಶಿ ಸಾಲ ನೂರ ಎಂಬತ್ತೇಳು ಲಕ್ಷ ಕೋಟಿಗೆ ಹೋಗಿದೆ. ಡಾಲರ್ನ ಬೆಲೆ ಎಂಬತ್ತೈದು ರೂಪಾಯಿಗೆ ಹೋಗಿದೆ. ಮುಂದೆ ಜೀವನ ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ರಾಜಕಾರಣಿಗಳ ಕುರ್ಚಿಯ ಕಾದಾಟ ನಡೀತಾ ಇದೆ. ಇದನ್ನ ನೇರವಾಗಿ ನಿಂತು ಪ್ರಶ್ನೆ ಮಾಡಬೇಕಾಗಿರುವಂತಹ ಪತ್ರಕರ್ತರು ಇವತ್ತು ಈ ರೀತಿಯಾದಂತಹ ಸಿಲ್ಲಿ ಸಿಲ್ಲಿ ಮ್ಯಾಟ್ರ್ಗಳನ್ನ ಇಟ್ಕೊಂಡು ಇವ್ರು ಇವರೇ ಇದು ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಬಹಳ ಬೇಸರದ ಸಂಗತಿ ಇದು, ಬಹಳ ಬೇಸರದ ಸಂಗತಿ. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಶಾಸಕಾಂಗ ವ್ಯವಸ್ಥೆ, ಕಾರ್ಯಾಂಗ ವ್ಯವಸ್ಥೆ ಹದ್ದುಗೆಟ್ಟು ಹೋಗಿದೆ, ಕೆಟ್ಟೋಗಿ ಕೆರ ಹಿಡಿದು ಹೋಗಿದೆ ಅದು. ಇದ್ರ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದಾರಾ? ಯಾರಾದರೂ ಪ್ರಶ್ನೆ ಮಾಡ್ತಾ ಇದ್ದಾರಾ? ಜನರಂತೂ ಬಾಯಿ ಸತ್ತ ಪ್ರಜೆಗಳಾಗೋಗಿದ್ದಾರೆ, ಜೀವಂತ ಶವಗಳಾಗಿ ಜೀವನ ಮಾಡೋ ರೀತಿ ನಡ್ಕೊಳ್ತಾ ಇದ್ದಾರೆ. ಪ್ರಶ್ನೆ ಮಾಡೋದಕ್ಕೆ ನಿಮ್ಗೆ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರವನ್ನ ನೀವು ಬಳಸ್ಕೊಂಡು ಏನ್ ಮಾಡ್ತಾ ಇದ್ದೀರಿ? ಕನ್ನಡದಲ್ಲಿ ಇರುವಂತ ಇರುವಂತ ಬೆರಳೆಣಿಕೆಯಷ್ಟು ಚಾನೆಲ್ಗಳು, ಒಂದಂಕಿ ಚಾನೆಲ್ಗಳು, ನೀವು ನೀವು ಸಹ ನಾಟಕ ಮಾಡಿಕೊಂಡು ಆ ಪ್ರೈಮ್ ಟೈಮ್ನಲ್ಲಿ, ಆ ಟೈಮ್ ಮುಗಿಸ್ಬೇಕು ಅನ್ನೋ ಟೈಮ್ನಲ್ಲಿ ಅದನ್ನೆಲ್ಲ ಜನರ ಮೇಲೆ ಹಾಕಿ ಅವರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಇದರ ಮಧ್ಯೆ ಇದೊಂದು ಬಿಗ್ ಬಾಸ್ ಜನರನ್ನ ಮೂರ್ಖರನ್ನಾಗಿ ಮಾಡಿ, ಜನರನ್ನ ಚ ಅದನ್ನ ನೋಡೋ ಥರ ಮಾಡಿ ಅವರಿಂದ ಹಣವನ್ನ ಕಸ್ಕೊಂಡು ಆ ಚಾ ಬಿಗ್ ಬಾಸ್ನ ನಿರ್ಮಾಪಕ ಕೋಟಿ ಕೋಟಿ ಹಣ ಸಂಪಾದನೆ ಮಾಡ್ತಾನೆ, ಇವ್ರಿಗೊಂದಷ್ಟು ಸಂಭಾವನೆ ಕೊಡ್ತಾನೆ. ಆ ಸಂಭಾವನೆ ತಗೊಂಡು ಇವರ ಆಕ್ಟಿಂಗ್ ಮಾಡ್ತಾರೆ. ಅದು ಬಿಟ್ಟರೆ ಬೇರೆ ಏನಾದರೂ ಸಂದೇಶ ಇದೆಯಾ ಬಿಗ್ ಬಾಸಿಂದ? ಏನಾದರೂ ಸಂದೇಶ ಇದೆಯಾ? ಹಣ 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 ಹಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದಾ? ಏನ್ ಬೇಕಾದ್ರೂ ಮಾತಾಡ್ಬೋದಾ? ಏನ್ ಬೇಕಾದ್ರೂ ಆಕ್ಟಿಂಗ್ ಮಾಡ್ಬೋದಾ? ಎಷ್ಟು ಬೇಕಾದ್ರೂ ಜನರಿಗೆ ಮೋಸ ಮಾಡ್ಬೋದಾ? ಒಂದಷ್ಟು ಜನ ಬಿಗ್ ಬಾಸ್ ಅಲ್ಲಿ ಸ್ಪರ್ಧಿಗಳು ಹೇಳ್ತಾ ಇದ್ದಾರೆ, ಅಲ್ಲಿ ಒಳಗಡೆ ನಡೆಯೋದೆಲ್ಲ ನಾಟಕ, ಒಳಗಡೆ ನಡೀತಾ ಇರೋದೆಲ್ಲ ನಾಟಕ, ಸ್ಕ್ರಿಪ್ಟೆಡ್ ಅಂತ ಹೇಳ್ತಾ ಇದ್ದಾರೆ, ಆಕ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ.
ಎಲ್ಲವೂ ಗೊತ್ತಿದ್ರೂ ಸಹ ಜನರು ಇಲ್ಲಿ ತಪ್ಪು ನಡೀತಾ ಇದೆ ಅಂತ ಗೊತ್ತಿದ್ರೂ ಸಹ ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ ಅಂತಂದ್ರೆ ಇದು ನಮ್ಮ ದೇಶದ ದುರಂತ, ಕರ್ನಾಟಕದಲ್ಲ, ಇಡೀ ದೇಶದ ದುರಂತ. ನಮ್ಮನ್ನು ಆಳುವಂತಹ ಪ್ರಧಾನಮಂತ್ರಿಗಳು ನಾಟಕ ಮಾಡ್ತಾರೆ, ನಮ್ಮನ್ನು ಆಳುವಂತಹ ರಾ ಜನಪ್ರತಿನಿಧಿಗಳು ನಾಟಕ ಮಾಡ್ತಾರೆ, ನಮ್ಮನ್ನು ಆಳುವಂತಹ ಜನಪ್ರತಿನಿಧಿಗಳು ಇವತ್ತು ಜನರನ್ನ ಬಳಸ್ಕೊಂಡು ಹಣ ಮಾಡ್ತಾ ಇದ್ದಾರೆ. ಅವರನ್ನ ಓಲೈಸ್ಕೊಂಡು ಅವರಿಗೆ ಮಾರ್ಕೆಟಿಂಗ್ ಮಾಡ್ತಾ ಈ ಪತ್ರಕರ್ತರು ಅವರೂ ಸಹ ಹಣ ಮಾಡ್ತಾ ಇದ್ದಾರೆ. ನಾವು ಬೇರೆ ಟೈಮಲ್ಲಿ ನೋಡಿ, ಎಲೆಕ್ಷನ್ ಟೈಮಲ್ಲಿ ನೋಡಿ, ಆ ಚುನಾವಣಾ ಸ್ಪರ್ಧಿಗಳ ಹತ್ರ ಹೋಗಿ, ಅಭ್ಯರ್ಥಿಗಳ ಹತ್ರ ಹೋಗಿ ನಿಮಗೆ ನಾವು ಕಮರ್ ಪ್ರಮೋಟ್ ಮಾಡ್ತೀವಿ, ನಮ್ಗೆ ಇಷ್ಟು ಹಣ ಕೊಡಿ, ನಮ್ಗೆ ಇಷ್ಟು ಪ್ಯಾಕೇಜ್ ಕೊಡಿ, ಇಷ್ಟು ಕಮರ್ಷಿಯಲ್ ಕೊಡಿ, ಇಷ್ಟೊಂದು ಇಷ್ಟಾಗುತ್ತೆ, ಇದು ಪ್ಯಾಕೇಜು, ಎಲ್ಲವನ್ನೂ ನಾವು ನೋಡಿದ್ದೀವಿ, ಎಲ್ಲವನ್ನು ಕಣ್ಣಾರೆ ನೋಡಿದ್ದೀವಿ. ಚುನಾವಣಾ ಆಯೋಗ ಕಣ್ಣು ಮುಚ್ಚಿ ಕೂತಾಗ ಪತ್ರಕರ್ತರು ಎಚ್ಚರಿಸಬೇಕಾಗಿತ್ತು. ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟುಗಳನ್ನು ಹಂಚಬೇಕಾದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ಅದ್ರ ಜೊತೆಗೆ ಅಡ್ಜಸ್ಟ್ಮೆಂಟ್ ಪತ್ರಕರ್ತರು. ಇದು ನಮ್ಮ ದೇಶದ ದುರಂತ, ಇದು ನಮ್ಮ ದೇಶದ ದೌರ್ಭಾಗ್ಯ. ಬಿಗ್ ಬಾಸ್ಗೆ ನಾನು ಹೋಗ್ಬೇಕಾ ಬೇಡವಾ, ಈ ರೀತಿ ಪೋಸ್ಟ್ ಹಾಕಿದ್ದಾರೆ, ಇದು ಸರಿನಾ ತಪ್ಪಾ ಅಂತೇಳಿ ಅಜಿತ್ ಹನುಮಕ್ಕನವರು ತಮ್ಮ ಫೇಸ್ಬುಕ್ ಪೇಜಲ್ಲಿ ಬರ್ಕೊಳ್ತಾರೆ. ಜವಾಬ್ದಾರಿಯುತವಾದಂತಹ ಪ್ರಧಾನ ಸಂಪಾದಕರು ಕರೆಕ್ಟಾಗಿ ಹೇಳ್ಬೇಕು, ಇದು ತಪ್ಪು, ಇದು ಸುಳ್ಳು, ಇದು ತಪ್ಪು ಮಾಡಿದ್ದಾರೆ ಇವರು, ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೇಕು, ಇಲ್ಲ ಸತ್ಯ ಹೇಳುತ್ತೆ ಹೇಳ್ಬೇಕು. ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ, ಒಂದೇ ಮಾತಲ್ಲಿ ಮುಗಿದೋಯ್ತು. ಇವರು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ, ಅವ್ರಿಗೆ ಛೀಮಾರಿ ಹಾಕ್ಬೇಕು, ಇಷ್ಟೇ ತಾನೇ ಮಾಡಬೇಕಾಗಿರುವಂಥದ್ದು. ಸ್ನೇಹಿತರೆ, ಪ್ರಶ್ನಿಸಬೇಕಾದಂಥದ್ದು ಪ್ರಜೆಗಳ ಕರ್ತವ್ಯ, ಪ್ರಶ್ನಿಸಬೇಕಾದಂಥದ್ದು ಪತ್ರಕರ್ತರ ಕರ್ತವ್ಯ. ಈ ಎರಡೂ ಪತ್ರಕರ್ತರು ಮತ್ತು ಸ್ಯಾಟಲೈಟ್ ಚಾನೆಲ್ಗಳು ಮತ್ತು ಜನಗಳು ಮೌನವಾಗಿದ್ದಾರೆ, ಎಲ್ಲವನ್ನೂ ಸಹಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಈ ದೇಶ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಆಗೋದಿಲ್ಲ. ರಾಜಕಾರಣಿಗಳು ಹುರಿದು ತಿಂದು ಮುಗಿಸ್ತಾ ಇದ್ದಾರೆ ಈ ದೇಶವನ್ನ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.